ತೆಲುಗು ಬಿಗ್ ಬಾಸ್ ಗೆದ್ದ ಕನ್ನಡಿಗ ನಿಖಿಲ್ ಯಾರು ಗೊತ್ತಾ? ಇವರು ಎಲ್ಲಿಯವರು, ಇವರ ವಯಸ್ಸೆಷ್ಟು ಮತ್ತು ಓದಿರುವುದೇನು? ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮೊದಲು ನೀವು ಕೂಡ ಬಿಗ್ ಬಾಸ್ ಅಭಿಮಾನಿಯಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Nikhil Maliyakkal Bigg Boss season Telugu 8ರ winner ಪಟ್ಟ ಕನ್ನಡಿಗ ನಿಖಿಲ್ ಮಲಿಯಕ್ಕಲ್ ಪಾಲಾಗಿದೆ. ವಿನ್ನರ್ ಟ್ರೋಫಿ ಎತ್ತಿ ಹಿಡಿದು ಗೆಲುವಿನ ನಗೆ ಬೀರಿದ್ದಾರೆ ನಿಖಿಲ್ ಅವರು. ತೆಲುಗು ಕಿರುತೆರೆ ಅಂಗಳದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿರುವ ನಿಖಿಲ್ ಮಲಿಯಕ್ಕಲ್ ಇವರು ಮೂಲತಃ ಮೈಸೂರಿನವರು. ಹೌದು, ನಿಖಿಲ್ ಮಲಿಯಕ್ಕಲ್ ತಂದೆ ಶಶಿ ಆಲ್ವಿನ್ ವೃತ್ತಿಯಲ್ಲಿ ಪತ್ರಕರ್ತರು, ತಾಯಿ ಸುಲೇಖಾ ಮಲಿಯಕ್ಕಲ್ ನಟಿ, ರೈಟರ್ ಹಾಗೂ ಡಿಸೈನರ್. ಇವರಿಗೆ ದಿಶಾಂಕ್ ಮಲಿಯಕ್ಕಲ್ ಎಂಬ ತಮ್ಮ ಸಹ ಇದ್ದಾರೆ. ಇನ್ನು ನಿಖಿಲ್ ಅವರ ಜನ್ಮ ದಿನಾಂಕ ಜೂನ್ 28, 1997. ಇವರಿಗೆ ಈಗ 27 ವರ್ಷ ವಯಸ್ಸು. ಮೈಸೂರಿನ ಬೇಡನ್ ಪೋವಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಶಾಲಾ ಶಿಕ್ಷಣ ಪಡೆದ ನಿಖಿಲ್ ಸೆಂಟ್ ಜೋಸೆಫ್ನ ಕಾಲೇಜ್ ಆಫ್ ಎಜುಕೇಷನ್ನಲ್ಲಿ ಓದಿದ್ದಾರೆ. ಇನ್ನು ಬೆಂಗಳೂರಿನ ಆಚಾರ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಡಿಪ್ಲೊಮಾ ಇನ್ ಆರ್ಕಿಟೆಕ್ಚರ್ ಮಾಡಿದ್ದಾರೆ ನಿಖಿಲ್. ನಟನಾ ಕ್ಷೇತ್ರಕ್ಕೆ ಕಾಲಿಡುವ ಮುನ್ನ ಮೈಸೂರಿನ ಅಡ್ವರ್ಟೈಸಿಂಗ್ ಮತ್ತು ಮಾರ್ಕೆಟಿಂಗ್ ಏಜೆನ್ಸಿಯಲ್ಲಿ ಬಿಸ್ನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ ಆಗಿ ನಿಖಿಲ್ ಈ ಮೊದಲು ಕೆಲಸ ಮಾಡ್ತಾ ಇದ್ರು. 2016ರಲ್ಲಿ ತೆರೆಗೆ ಬಂದ ಕನ್ನಡದ ಊಟಿ ಚಿತ್ರದಲ್ಲಿ ನಿಖಿಲ್ ನಟಿಸಿದರು. ಕಲರ್ ಸೂಪರ್ ವಾಹಿನಿಯಲ್ಲಿ ಪ್ರಸಾರವಾದ ಮನೆಯೇ ಮಂತ್ರಾಲಯ ಸೀರಿಯಲ್ನಲ್ಲಿ ನಿಖಿಲ್ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದರು. ಇನ್ನು ತೆಲುಗಿನ ಗೋರೆಂಟಾಕು ಸೀರಿಯಲ್ನಲ್ಲಿ ಪಾರ್ಥು ಪಾತ್ರಕ್ಕೆ ನಿಖಿಲ್ ಜೀವ ತುಂಬಿದ್ರು. ಈ ಪಾತ್ರದಿಂದ ತೆಲುಗು ಕಿರುತೆರೆ ಅಂಗಳದಲ್ಲಿ ನಿಖಿಲ್ ಖ್ಯಾತಿಯನ್ನ ಪಡೆದರು. ಈಗ ಬಿಗ್ ಬಾಸ್ ತೆಲುಗು ವಿನ್ನರ್ ಕೂಡ ಆಗಿದ್ದಾರೆ ನಿಖಿಲ್. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.